Hi friends.
Hi, hello. ಇವತ್ತು ಮ್ಯಾಗಿದು ರೆಸಿಪೀಸ್ ಟ್ರೈ ಮಾಡ್ತಾ ಇದ್ದೀವಿ. ಇಂಟರ್ನೆಟ್ಟಲ್ಲಿ ವೈರಲ್ ಆಗಿರುವಂಥ ರೆಸಿಪಿಗಳನ್ನ ಇವತ್ತು ಟ್ರೈ ಮಾಡೋಣ ಅಂತ. ಮಾಡೋಣ.
Let's start.
First Maggi recipe ಬಂದು ಚೈನೀಸ್ ಮ್ಯಾಗಿ. ಫಸ್ಟಿಗೆ ನೂಡಲ್ಸ್ನ ಬೇಯಿಸಿಟ್ಕೊಂಡು ಬಾಣಲೆಗೆ ಎಣ್ಣೆ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕ್ಯಾಪ್ಸಿಕಮ್, ಬೀನ್ಸು, ಕ್ಯಾರೆಟ್ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಫ್ರೈ ಆದಮೇಲೆ ಸೋಯಾ ಸಾಸ್, ಟೊಮೆಟೊ ಕೆಚಪ್, ಉಪ್ಪು, ಬೇಯಿಸಿಟ್ಕೊಂಡಿರೋ ನೂಡಲ್ಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೈನೀಸ್ ಮ್ಯಾಗಿ ರೆಡಿ ಆಗುತ್ತೆ.
ಎಷ್ಟು ಹೋಗ್ತೀಯಾ?
ಈ ಚೈನೀಸ್ ಮ್ಯಾಗಿನೂ ಓಕೆ ಓಕೆ ಚೆನ್ನಾಗಿತ್ತು. ಬ್ಯಾಕ್ಗ್ರೌಂಡಲ್ಲಿ ತುಂಬ ಸೌಂಡ್ ಬರ್ತಾಯಿತ್ತು, ಇಗ್ನೋರ್ ಮಾಡಿ please.
Next cheese ball Maggi ಮಾಡೋಣ.
ಮೊದಲಿಗೆ ಚೀಸ್ ಬಾಲ್ಸ್ನ ಈ ರೀತಿ ನೀರಲ್ಲಿ ಚೆನ್ನಾಗಿ ನೆನೆಸಿ ಇಡಬೇಕು. ಅದು ಕರ್ಗೋದಕ್ಕೆ ಬಿಡಬೇಕು. ಅದು ಕರಗೋ ಅಷ್ಟರಲ್ಲಿ ಬಾಣಲೆಗೆ ಎಣ್ಣೆ, ಕಡಲೆಬೇಳೆ ಹಾಕಿ, ಸ್ವಲ್ಪ ನೀರು ಹಾಕಿ, ಮ್ಯಾಗಿ ಟೇಸ್ಟ್ ಮೇಕರ್ ಹಾಕಿ ಕುದಿಯೋದಕ್ಕೆ ಬಿಡಬೇಕು. ನೀರು ಸ್ವಲ್ಪ ಕುದ್ಮೇಲೆ ಮ್ಯಾಗಿನ ಬೇಯೋದಕ್ಕೆ ಹಾಕಿ, ಅದ್ರ ಜೊತೇಲಿ ಆ ಚೀಸ್ ಬಾಲ್ಸ್ ಏನು ಮಿಕ್ಸ್ ಮಾಡ್ಕೊಂಡಿದ್ವಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಅದು ನೀಟಾಗಿ ಮಿಕ್ಸ್ ಆಗಿದೆ. ಚೀಸ್ ಬಾಲ್ ಮ್ಯಾಗಿ ಕೂಡ ರೆಡಿ.
ಬಿಸಿ ಇರು. ಉಫ್ ಉಫ್ ಮಾಡ್ಕೊಂಡು ಚೆನ್ನಾಗೈತೆ, ಸೂಪರ್.
ಚೀಸ್ ಫ್ಲೇವರ್ ಬರ್ತಿದ್ಯಾ?
ಬರ್ತಿದೆ. ತಿಂಡಿ. ನೆಕ್ಸ್ಟ್ ಯಾ ಮ್ಯಾಗಿ?
ಲೆಮನ್.
ಲೆಮನ್ನ ಟ್ರೈ ಮಾಡೋಣ.
ಇದಂತೂ ಇಂಟರ್ನೆಟ್ಟಲ್ಲಿ ತುಂಬ ವೈರಲ್ ಆಗಿರೋದು ಲೆಮನ್ ಗಾರ್ಲಿಕ್ ಕೊರಿಯಂಡರ್ ಮ್ಯಾಗಿ. ಫಸ್ಟ್ಗೆ ಮ್ಯಾಗಿನ ಬೇಯೋದಕ್ಕಿಟ್ಟು ಈ ಕಡೆ ಒಗ್ಗರಣೆಗೆ ಎಣ್ಣೆ, ಕಡಲೆಬೇಳೆ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಹಸಿಮೆಣಸಿನ್ಕಾಯಿ. ಈ ಕಡೆ ಮ್ಯಾಗಿಗೆ ಮ್ಯಾಗಿ ಟೇಸ್ಟ್ ಮೇಕರ್ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಎಲ್ಲ ಬೆಂದಾದಮೇಲೆ ಒಗ್ಗರಣೆನ ಅದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ರೆ lemon garlic coriander Maggi ready.
ಹೇಗಿದೆ?
ಸಖತ್ತಾಗೈತೆ, ಖಾರ ಖಾರವಾಗಿ ಚೆನ್ನಾಗಿದೆ, ಸೂಪರ್.
ಮಾಡಿದ ಮೂರು ರೆಸಿಪಿಗಳಲ್ಲೂ ಈ ಲೆಮನ್ ಕೊರಿಯಂಡರ್ ಗಾರ್ಲಿಕ್ ಮ್ಯಾಗಿನೇ ತುಂಬಾ ಇಷ್ಟ ಆಯಿತು. ನನ್ನ ಮಗನಿಗೂ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಪೃಥ್ವಿ, video ಮುಗಿತಾ ಬಂದಿದೆ.
Thank you.
ಮೂರು ರೆಸಿಪಿ ತಿಂದಿದ್ಯಾ ಮ್ಯಾಗಿದು, ಯಾವ್ದು ಇಷ್ಟ ಆಯಿತು?
ಲೆಮನ್ ಗಾರ್ಲಿಕ್ ಮ್ಯಾಗಿ ಇಷ್ಟ ಆಯಿತು. ಇದೆ, ತುಂಬ ಚೆನ್ನಾಗಿದೆ, ಖಾರ ಖಾರವಾಗಿ.
ಇಷ್ಟ ಆಯಿತಾ? ಎಂಜಾಯ್.